ಇವತ್ತು ಪರಮಾತ್ಮನ ಐವತ್ತನೇ ಹುಟ್ಟುಹಬ್ಬ. ಅಂದರೆ ಅಪ್ಪು ಅವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅಪ್ಪುನ ಸಾಕ್ಷಾತ್ ಅದೇ ರೀತಿ ಏನೋ ಕಂಠೀರವಕ್ಕೆ ಬಂದ್ರೇನೋ ಅನ್ನೋ ರೀತಿ ಈಗ ನಾವು ನೋಡ್ಬೋದು. ಅಭಿಮಾನಿಗಳೆಲ್ಲ ನಿಜವಾಗ್ಲೂ ಅಪ್ಪುನೇ ಬಂದಿದ್ದಾರೆ ಅನ್ನೋ ರೀತಿನಲ್ಲಿ ಸೆಲ್ಫಿಗಳನ್ನು ತೆಗೆದುಕೊಳ್ತಿದ್ದಾರೆ. ಆದರೆ ಅವ್ರ ಹೆಸರು ಕೂಡ ಅಪ್ಪು ಅಂತೆ. ಸರ್, ಏನು ಹೇಳ್ತೀರಾ? ಅದೇ ರೀತಿ ರೂಪ ಇರ್ಬೋದು.
ಏನಿಲ್ಲ, ಸರ್ ಬಗ್ಗೆ ಎಷ್ಟು ಹೇಳಿದ್ರು ನಾವು ಕಡಿಮೆನೇ.
ಹ್ಮ್
ಅವ್ರದ್ದೊಂದು ಕಲೆ ಇದೆ, ಆ ಕಲೆಯನ್ನು ನಾನು ತಗೊಂಡು ಜನಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಜನ ನೋಡಿ ತುಂಬ ಖುಷಿ ಆಗ್ತಾರೆ, ನನಗೂ ಖುಷಿ ಆಗುತ್ತೆ.
ಹ್ಮ್ ಓಕೆ
ತುಂಬ ಸಪೋರ್ಟ್ ಮಾಡ್ತಾರೆ ಜನಕ್ಕೆ. ನಾನು ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳೋಕ್ಕೆ ಎಷ್ಟು ಹೇಳಿದ್ರೆ ನಾನು ಕಡಿಮೆನೇ.
ಹ್ಮ್
ಅವ್ರದ್ದೊಂದು ಕಲೆ ನನ್ನ ಕಡೆ ಇದೆ, ಅವ್ರು ಸಿಕ್ಕಿದ ಪುಣ್ಯ ಅನ್ನಬೇಕು ಅಷ್ಟೇ.
ಹ್ಮ್ ಹ್ಮ್ ಓಕೆ, ಅದೇ ರೀತಿ ಲೈಕ್ ಸ್ಟೈಲಿಂಗ್ ಇರ್ಬೋದು, ಆ ಒಂದು ಬ್ಲೇಸರ್ ಹಾಕಿರೋದು, ಗಾಗಲ್ಸ್ ಹಾಕಿರೋವಂಥದ್ದು, ಹೆಂಗೆ ಇದೆಲ್ಲ ಹೆಂಗೆ ಮ್ಯಾಚ್ ಮಾಡಿದ್ರಿ?
ಇಲ್ಲ, ನಾನು ಹುಟ್ಟಿದ ಹುಟ್ಟು ನಾ ಪೈಲಂತ್ರ ಇದೇ ಥರ ಇದ್ದೀನಿ, ಏನು ಚೇಂಜ್ ಇಲ್ಲ.
ಹ್ಮ್ ಹ್ಮ್ ಅಪ್ಪು ಅನ್ನೋ ಹೆಸರು ನೀವು ಇಟ್ಕೊಂಡಿದ್ದ, ತಂದೆ ತಾಯಿ ಇಟ್ಟಿದ್ದ?
ಆದರೆ ಸಪೋರ್ಟ್ ಮಾಡ್ತಾರೆ ಜನ ಎಲ್ಲ. ಇಲ್ಲ, ಎಲ್ಲ ಅಭಿಮಾನಿ ಕೊಟ್ಟಿದ್ದ ಹೆಸರು.
ಓಕೆ,
ಹಾಂ,
ಏನು ಅಪ್ಪು ಅವ್ರದ್ದು ಯಾವ ಸಿನಿಮಾ ಇಷ್ಟ ಆಯಿತು ನಿಮಗೆ?
ಅಪ್ಪು ಅವರು ಎಲ್ಲ ಸಿನಿಮಾ ಇಷ್ಟ ನನಗೆ. ಅವರು ಅವರಂದ್ರೆ ತುಂಬ ಇಷ್ಟ ನಾನು, ಹುಚ್ಚು ಪ್ರೀತಿ ಅವ್ರ ಮೇಲೆ.
ಹ್ಮ್ ಅವ್ರ ಡೈಲಾಗ್ ಯಾವ್ದಾನ ಹೇಳ್ಬೋದಾ?
ಹ್ಞೂ, ಹೇಳ್ಬೋದು.
ಹೇಳಿ.
ಇರೋದೊಂದು ಜೀವನ, ಹಿಂದೇನಾಯಿತು ನೆನಪಿಲ್ಲ, ಮುಂದೇನಾಯಿತು ಗೊತ್ತಿಲ್ಲ. ನಾವು ಏನು ತಿಂತೀವಿ, ಎಲ್ಲಿ ಮಲಗ್ತೀವಿ ಎಲ್ಲ ಬರ್ಬಿಟ್ಟಿದ್ದಾನೆ, ವಿಧಿ ನಮ್ಮದೇನಿಲ್ಲ.
Okay, thank you, thank you so much. So ಇದಿಷ್ಟು ಅಪ್ಪು ಅನ್ನೋ ಅಭಿಮಾನಿಯವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ಕೀರ್ತಿ ಪಾಟೀಲ್, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.